ಎಲ್ಲರಿಗೂ ನಮಸ್ಕಾರ. ಬನ್ನಿ ನನ್ನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹತ್ರ ಮೊನ್ನೆ ಒಬ್ಬ ತಾಯಿ, ಮಗು, ಅವರಜ್ಜಿ ಎಲ್ಲ ಕೌನ್ಸ್ಲಿಂಗ್ ಬಂದಿದ್ದರು. ಸೊ ಅಲ್ಲಿ ಪ್ರಾಬ್ಲಮ್ ಏನಾಗಿತ್ತು ಅಂತ ಹೇಳಿದ್ರೆ, ಮಗು ಬ್ರೆಸ್ಟ್ ಫೀಡಿಂಗ್ ಬಿಟ್ಟು ಬೇರೇನು ಕೊಡ್ತಾ ಇಲ್ಲ, ಕೇವಲ ಎದೆ ಹಾಲನ್ನೇ ಕುಡಿಸ್ತಾ ಇದ್ದಾರೆ. ಆದರೆ ವೆಯ್ಟ್ ಗೇನೇ ಆಗ್ತಾ ಇಲ್ಲ ಅಂತ ಅವ್ರದ್ದೊಂದು ಪ್ರಾಬ್ಲಮ್ ಆಗಿತ್ತು. ದಿನಕ್ಕೆ ಎಷ್ಟು ಸರಿ ಹಾಲು ಕುಡಿಯುತ್ತೆ ಅಂತ ಕೇಳಿದಾಗ, ದಿನಕ್ಕೆ 15-20 ಸರಿ ಕುಡಿತಾನೆ ಇರುತ್ತೆ ಮೇಡಮ್, ಬಿಡೋದೇ ಇಲ್ಲ ಮಗು. ರಾತ್ರಿ ಹಗಲು ಯಾವಾಗಲೂ ಬಾಯಲ್ಲೇ ಇಟ್ಕೊಂಡಿರುತ್ತೆ ಮಗು, ಬಿಡೋದೇ ಇಲ್ಲ, ಅಷ್ಟು ಹಾಲು ಕುಡಿಯುತ್ತೆ, ಆದರೆ ಯಾಕೆ ತೂಕ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ನಾವೇನು ಹೇಳ್ತೀವಿ, ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗಲ್ಲಿದ್ದಾಗ ಮಗು ವೆಯ್ಟ್ ಗೇನು ಚೆನ್ನಾಗಿರುತ್ತೆ, ಚೆನ್ನಾಗೆಲ್ಲನೂ ಗ್ರೋತ್ ಎಲ್ಲ ಚೆನ್ನಾಗುತ್ತೆ ಅಂತ ಹೇಳ್ತೀವಿ. ಇಲ್ಲಿ ತಾಯಿ ಮತ್ತು ಅವ್ರ ಅಜ್ಜಿ ಹೇಳ್ತಾ ಇರೋದು ಕಂಪ್ಲೇಂಟ್ ಏನು ಹೇಳ್ರಿ, ಮಗು ಯಾವಾಗಲೂ ಹಾಲು ಕುಡಿತಾನೆ ಇರುತ್ತೆ, ಆದರೆ ವೆಯ್ಟ್ ಗೇನೇ ಆಗ್ತಾ ಇಲ್ಲ. ಸೊ ಇಲ್ಲೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗತ್ತಲ್ವ. ಆನಂತರ ಯೂರಿನ್ ಎಷ್ಟು ಟೈಮ್ ಮಾಡುತ್ತೆ ಅಂತ ಕೇಳಿದಾಗೂ ಅಷ್ಟೇ, ದಿನಕ್ಕೆ 2-3 ಸರಿ ಯೂರಿನ್ ಮಾಡ್ತಾ ಇದೆ. ನೋಡಿ, ಇಲ್ಲಿ ನಾವು ನೋಟಿಸ್ ಮಾಡಬೇಕಾಗಿರೋಂಥ ವಿಚಾರ, ಮಗು ಕೇವಲ ಎದೆ ಹಾಲನ್ನೇ ಕುಡಿತಾ ಇದೆ, ವೆಯ್ಟ್ ಗೇನು ಕೂಡ ಆಗಿಲ್ಲ, ವೆಯ್ಟ್ ಗೇನ್ ಬರ್ತ್ ವೆಯ್ಟ್ಗಿಂತ ಕಡಿಮೆ ಆಗಿದೆ. ಎಷ್ಟು ದಿವಸದು? 25 ದಿವಸದ ಮಗು. ಸೊ ವೆಯ್ಟ್ ಗೇನು ಕೂಡ ಈಗ 2.5 ಇದೆ ಅಂದರೆ 2 kgಗೆ ಬಂದಿದೆ. ಆನಂತರ ಯೂರಿನ್ ಔಟ್ಪುಟ್ಟು ಕೂಡ 3 to 4 time daily ಮಾಡ್ತಾ ಇದೆ. ಸೊ ಇದನ್ನು ನೋಡಿದಾಗ ಗೊತ್ತಾಗತ್ತೆ ಅಲ್ಲೇನೋ ಪ್ರಾಬ್ಲಮ್ ಆಗಿದೆ, ಎದೆ ಹಾಲು ಕುಡಿಸೋದ್ರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ. ಭಾಳ ಸರಿ ಏನು ಅನ್ಸೋದಂದರೆ, ಮಗು ಯಾವಾಗಲೂ ಹಾಲು ಕುಡಿತಾ ಇರುತ್ತೆ, ಯಾಕೆ ವೆಯ್ಟ್ ಬರ್ತಾ ಇಲ್ಲ? ಸೊ ನೋಡಿ, ಯಾವಾಗಲೂ ಮಗು ಸಕ್ ಮಾಡ್ತಾನೆ ಇದ್ದರೂ ಕೂಡ ವೆಯ್ಟ್ ಗೇನ್ ಆಗೋದಿಲ್ಲ. ಇದು ಸ್ವಲ್ಪ ಸೂಕ್ಷ್ಮವಾದ ವಿಚಾರ. ನೋಡಿ, ಯಾವಾಗಲೂ ಮಗು ಬರೀ ಫೀಡಿಂಗ್ ತೊಗೊಳ್ತಾನೆ ಇತ್ತು ಅಂದರೆ ವೆಯ್ಟ್ ಗೇನ್ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು 2-3 ಪಾಯಿಂಟ್ಸ್ ಇದೆ. ಒಂದು, ಮಗುಗೆ ಹೊಟ್ಟೆ ತುಂಬಿದ ತಕ್ಷಣ ಎದೆ ಚೀಪೋದನ್ನು ಬಿಟ್ಬಿಡುತ್ತೆ ಮಗು. ಯಾವಾಗ ಫುಲ್ ಸ್ಟಮಕ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಬಿಟ್ಟು ಮಗು ನಿದ್ದೆ ಹೋಗುತ್ತೆ. ಇದು ಫಸ್ಟ್ ಪಾಯಿಂಟು. ಆನಂತರ ಇನ್ನೊಂದು ಏನಾಗಿರುತ್ತೆ, ಕೇವಲ ನಿಪ್ಪಲ್ ಫೀಡಿಂಗ್ ಆಗಿರುತ್ತೆ. ಏರಿಯೋಲ ಅಂದರೆ ನಾವೇನು ಎದೆನಲ್ಲಿ ಸುತ್ತ ಕಪ್ಪು ಭಾಗ ಹೇಳ್ತೀವಲ್ಲ, ಆ ಭಾಗ ಮಗು ಬಾಯಿನಲ್ಲಿ ಇರಬೇಕು ಅಂತ ಹೇಳಿದ್ದೆ ನಾನು. ಕೇವಲ ನಿಪ್ಪಲ್ ಇದ್ದಾಗ ಏನಾಗುತ್ತೆ, ಮಗುಗೆ ಸಫಿಷಿಯೆಂಟಾಗಿ ಹಾಲು ಸಿಗೋಕ್ಕೆ ಸಾಧ್ಯ ಇಲ್ಲ. ಅದು ತುದಿನಲ್ಲಿರುವಂಥ ಕೆಲವೊಂದು ಫ್ಯೂ ಡ್ರಾಪ್ಸನ್ನು ಮಾತ್ರ ಕುಡಿತಾ ಹೋಗುತ್ತೆ, ಹೊಟ್ಟೆ ತುಂಬಲ್ಲ. ಸೊ ಯಾವಾಗಲೂ ಸಕ್ ಮಾಡ್ತಾನೆ ಇರುತ್ತೆ. ಒಂದು ತಾಯಿಗೆ ಮಿಲ್ಕ್ ಕೂಡ ಸೆಕ್ರೇಷನ್ ಚೆನ್ನಾಗಾಗೋದಿಲ್ಲ. ಸೊ ಅವ್ರಿಗೆ ಒಂದು ಕಡೆ ಹಾಲು ಕುಡಿಸ್ತಾ ಇದ್ರೆ ಒಂದು ಕಡೆ ಲೀಕೇಜ್ ಆಗೋದು ನಾವೇನು ಹೇಳ್ತೀವಿ, ಚೆನ್ನಾಗಿ ಹಾಲಿದೆ ಅಂತ ಹೇಳ್ಬಿಡ್ತೀವಿ. ಅಂದರೆ ಅವ್ರಿಗೆ ತುಂಬಿದ ಎದೆ ಇರೋದಿಲ್ಲ, ಅಂದರೆ ಹಾಲು ಕೂಡ ಕಡಿಮೆ ಇರುತ್ತೆ, ಮಗು ಕೂಡ ಬರೀ ನಿಪ್ಪಲ್ ಫೀಡಿಂಗಲ್ಲಿರುತ್ತೆ. ಏನಾಗುತ್ತೆ, ಮಗು ಹೊಟ್ಟೆ ತುಂಬಲ್ಲ, ಯಾವಾಗಲೂ ಎದೆ ಬಾಯಲ್ಲೇ ಇಟ್ಕೊಂಡೇ ಇರುತ್ತೆ. ಸೊ ಈಗ ಅದು ಈ ಥರ ಆದಾಗ ಏನಾಗುತ್ತೆ, ಒಂದು ಮಗುಗೆ ಫುಲ್ ಸ್ಟಮಕ್ ಆಗೋದಿಲ್ಲ, ಹೊಟ್ಟೆ ತುಂಬ ಹಾಲು ಸಿಗೋದಿಲ್ಲ. ಇನ್ನೊಂದು ಏನಾಗುತ್ತೆ, ಸಕ್ ಮಾಡಿ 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 ಅದು ಕೂಡ ಒಂದು ಎಕ್ಸಸೈಸ್ ಆದಂಗೆ ಆಗುತ್ತೆ.
ಸೊ ಇಲ್ಲಿ ಆ ಮಗುಗೆ ಕ್ಯಾಲರೀಸ್ ಕೂಡ ಬರ್ನ್ ಆಗ್ತಾ ಇರುತ್ತೆ. ಒಂದು ಇಲ್ಲಿ ಕ್ಯಾಲರೀಸ್ ಬರ್ನ್ ಆಗ್ತಾ ಇದೆ, ಹಾಲು ಸಿಗ್ತಾ ಇಲ್ಲ. ಸೊ ಕಂಟಿನ್ಯೂ ಸಕ್ ಮಾಡ್ತಾನೆ ಇದೆ ಅಂದಾಗ ಮಗುಗೆ ಹೆವಿ ಎಕ್ಸಸೈಸ್ ಆದಂಗೆ ಆಗುತ್ತೆ. ಸೊ ಮಗು ವೆಯ್ಟ್ ಲಾಸ್ ಆಗ್ತಾನೆ ಹೋಗುತ್ತೆ. ಒಂದು ಹಾಲು ಸಿಗದೇ ಇರೋದ್ರಿಂದ ಕೂಡ ವೆಯ್ಟ್ ಲಾಸು, ಇನ್ನೊಂದು ಕಂಟಿನ್ಯೂ ಆಗಿ ಮಗು ಸಕ್ ಮಾಡ್ತಾ ಇರೋದ್ರಿಂದ ಕೂಡ ವೆಯ್ಟ್ ಲಾಸ್ ಆಗುತ್ತೆ. ಸೊ ಹಾಗಾಗಿ ಮಗು ಯಾವಾಗ ವೆಯ್ಟ್ ಲಾಸು ಆಗ್ತಾಯಿದೆ, ಯೂರಿನ್ ಔಟ್ಪುಟ್ಟು ಕಡಿಮೆ ಆಗ್ತಾಯಿದೆ ಅಂದಾಗ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ತಾಯಿ ಗಮನಿಸಬೇಕಾಗತ್ತೆ. ಸೊ ಇದನ್ನು ನೋಡಿದಾಗ ಗೊತ್ತಾಯಿತು, ಮಗು ತಾಯಿಗೆ ನೋಡಿದಾಗ ನಾವು 10-20 mlಗಿಂತ ಜಾಸ್ತಿ ಹಾಲು ಬರ್ತಾ ಇರಲಿಲ್ಲ. ಸೊ ಈ ಥರ ಇದ್ದಾಗ ಮಗು ವೆಯ್ಟ್ ಗೇನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಸೂಕ್ಷ್ಮವಾದಂಥ ವಿಚಾರ. ಒಂದು ನೋಡ್ಬೇಕು ನಾವು ಏನಂತ ಹೇಳಿದರೆ, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗೋದಾಗ ಮಗುದು ಒಂದು ವೆಯ್ಟ್ ಗೇನೊಂದು ಗಮನಿಸ್ತಿರಬೇಕು. ಅಂದರೆ 10ನೇ ದಿವಸಕ್ಕೆ, ಮಗು ಹುಟ್ಟಿ 10ನೇ ದಿವಸಕ್ಕೆ ಅದ್ರ ಬರ್ತ್ ವೆಯ್ಟು ವಾಪಸ್ ಬರುತ್ತೆ. ಈಗ ಮಗು 2.5 kg ಹುಟ್ಟಿದೆ ಅಥವಾ 3 kg ಹುಟ್ಟಿದೆ ಅಂತ ಹೇಳಿದ್ರೆ ಸ್ಟಾರ್ಟಿಂಗು ಒಂದು 10% ಮಗು ವೆಯ್ಟ್ ಲಾಸ್ ಆಗುತ್ತೆ. ಅದಾದ ನಂತರ ಮಗು ಹುಟ್ಟಿದ 10ನೇ ದಿವಸಕ್ಕೆ ಮಗು ತೂಕ ಮರಳಿ ವಾಪಸ್ ಬರುತ್ತೆ. 2.5 kg ಇದ್ದರೆ 2.5 kg ಬರುತ್ತೆ, 3 kg ಇದ್ದರೆ 3 kgಗೆ ವಾಪಸ್ ಬರುತ್ತೆ. ಸೊ ಅಲ್ಲಿಂದ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ವೆಯ್ಟ್. ಇದನ್ನು ನಾವು ಗಮನಿಸಬೇಕಾಗುತ್ತೆ. ಆಮೇಲೆ ಯೂರಿನ್ ಔಟ್ಪುಟ್ ಎಷ್ಟು ಟೈಮ್ ಮಾಡ್ತಾ ಇದೆ ಇದನ್ನು ಕೂಡ ಗಮನ ಕೊಟ್ಟು ನೋಡಬೇಕಾಗತ್ತೆ. ಯೂರಿನ್ ದಿನಕ್ಕೆ 8ರಿಂದ 10 ಸರಿ ತುಂಬ ಕ್ವಾಂಟಿಟಿ ಚೆನ್ನಾಗಿ ಮಾಡ್ತಾಯಿದೆ ಅಂತ ಹೇಳಿದರೆ ಏನು ಸಮಸ್ಯೆ ಇಲ್ಲ. ಒಂದು ವೆಯ್ಟ್ ಗೇನು ಚೆನ್ನಾಗ್ತಾಯಿದೆ, ಯೂರಿನ್ ಔಟ್ಪುಟ್ಟು ಚೆನ್ನಾಗ್ತಾಯಿದೆ ಅಂದರೆ ಮಗುಗೆ ಅಡಿಕ್ವೇಟಾಗಿ ಮಿಲ್ಕು ಸಿಗ್ತಾಯಿದೆ ಅಂದರೆ ಮಗುಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಹಾಲು ತಾಯಿ ಒದಗಿಸ್ತಾ ಇದ್ದಾಳೆ ಅಂತ ಅರ್ಥ. ಸೊ ಇದನ್ನು ನಾವು ಗಮನಿಸಬೇಕಾಗತ್ತೆ. ನೀವು ಮಗುನ ಒಂದು ಕೈಯಲ್ಲಿ ಹಿಡ್ಕೊಂಡಾಗ ತೂಕ ಗೊತ್ತಾಗತ್ತೆ ಕಡಿಮೆ ಆಗ್ತಾ ಇರೋದು. ಆಮೇಲೆ ಅದು ಮಾಂಸ ಕಡಿಮೆ ಆಗ್ತಾ ಹೋದಾಗ ಗೊತ್ತಾಗತ್ತೆ ನಿಮಗೆ ತೆಳ್ಳಗೆ ಮಗು ಆಗೋದು. ಇದನ್ನು ನೋಡಿಬಿಟ್ಟು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ ಅಥವಾ ಸಂಬಂಧಪಟ್ಟ ವೈದ್ಯರ ಬಳಿ ಹೋಗಿ ಈ ಸಮಸ್ಯೆಗೆ ಪರಿಹಾರನ ಕಂಡುಕೋಬೇಕಾಗತ್ತೆ. ಇಲ್ಲ ಬಿಡು ನಾವು ಕುಡಿಸ್ತಾ ಇದ್ದೀವಿ ಕುಡಿಸ್ತಾ ಇದ್ದೀವಿ ಅಂತ ಸುಮ್ಮನೆ ನಿಪ್ಪಲ್ಲೇ ಚಿಪ್ಪಿಸ್ತಾ ಇದ್ದರೆ ಮಗು ತೂಕ ಅಂತೂ ಖಂಡಿತ ಬರೋದಿಲ್ಲ. ಆಮೇಲೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಯಾಕೆ ನಾವು ವೆಯ್ಟ್ ಗೇನಿಗೆ ಇಷ್ಟೊಂದು ನಾವು ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಹೇಳಿದ್ರೆ, ಮಗು 2 ವರ್ಷದ ತನಕ ವೆಯ್ಟ್ ಗೇನು ತುಂಬ ಇಂಪಾರ್ಟೆಂಟು. ನೋಡಿ, ಬ್ರೈನ್ ಡೆವಲಪ್ಮೆಂಟು ಪ್ರತಿಯೊಂದು ಆಗೋದು ಆ 2 ವರ್ಷಗಳಲ್ಲಿ ಬಹಳ ಮುಖ್ಯವಾಗಿ. ಹಾಗಾಗಿ ನಾವು ಆ ತೂಕವನ್ನು ಭಾಳ ಮುಖ್ಯವಾಗಿ ತಗೊಳ್ಳೋದು ಮಗು ಬೆಳವಣಿಗೆ ಹಂತದಲ್ಲಿ. ಮಗು ಹುಟ್ಟಿದ ತೂಕ ಏನು ಹೇಳಿದೆ ನಾನು, 10ನೇ ದಿವಸಕ್ಕೆ ಮರಳಿ ಬರುತ್ತೆ. ಆನಂತರ ಮಗು 5 ತಿಂಗಳಾದಾಗ ಏನಾಗುತ್ತೆ, ಡಬಲ್ ಆಗುತ್ತೆ ತೂಕ. ಈಗ 3 kg ಮಗು ಇದ್ದರೆ 5ನೇ ತಿಂಗಳಿಗೆ 6 kg ಆಗುತ್ತೆ ಮಗು. 1 ವರ್ಷಕ್ಕೆ ಏನಾಗುತ್ತೆ, 3 ಪಟ್ಟಾಗುತ್ತೆ ತೂಕ. ಸೊ ಇದು ಸರಿಯಾದ ಒಂದು ಬೆಳವಣಿಗೆ ಹಂತ ಆಗುತ್ತೆ. ಇದು ಸ್ವಲ್ಪ ಹೆಚ್ಚು ಕಡಿಮೆ ಗಂಡು ಮಗು ಹೆಣ್ಮಗು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ನಿಮ್ಮ ಒಂದು ಮಕ್ಕಳ ತಜ್ಞ ವೈದ್ಯರ ಹತ್ರ ಹೋದಾಗ ಅವ್ರೇನು ನೋಡಿಬಿಟ್ಟು ಸರಿಯಾಗಿದೆ ತೂಕ ಮತ್ತು ಬೆಳವಣಿಗೆ ಅಂತ ಹೇಳಿದರೆ ಓಕೆ. ಸೊ ಹಾಗಾಗಿ ನೀವು ನೋಡಿ, ಯಾರೇ ಆಗಲಿ ತಾಯಂದರು ಎದೆ ಹಾಲು ಉಣಿಸೋರು ಮನೇಲಿ ಇದ್ದಾಗ ಏನು ಮಾಡಬೇಕು, ಮಗು ಈ ಮೂತ್ರ ಕರೆಕ್ಟಾಗಿ ಮಾಡ್ತಾ ಇದ್ದಾನಾ, ಓಕೆ ಮಾಡ್ತಾಯಿದೆ. ನಾನೇನು ಹೇಳ್ತೀನಿ, ನಮ್ಮಲ್ಲಿ ಕೌನ್ಸಿಲಿಂಗ್ ಬಂದಾಗ ಡೈಲಿ ತೂಕ ಚೆಕ್ ಮಾಡೋಕ್ಕಾಗೋದಿಲ್ಲ, ಆಮೇಲೆ ಪದೇ ಪದೇ ಹೋಗ್ಲಿಕ್ಕಾಗೋದಿಲ್ಲ ಆಸ್ಪತ್ರೆಗೆ ಅಂತ ಹೇಳಿದಾಗ ಸೊಂಟಕ್ಕೊಂದು ಉಡ್ದಾರ ಕಟ್ಬಿಡ್ಬೇಕು ಮಗುಗೆ. ಸ್ವಲ್ಪ ಲೂಸಾಗಿ ಕಟ್ಟಬೇಕು, ತೀರಾ ಟೈಟ್ ಮಾಡಬಾರ್ದು, ಸ್ವಲ್ಪ ಫ್ಲೆಕ್ಸಿಬಲ್ ಇರೋ ಥರ ಕಟ್ಬಿಟ್ರೆ ಒಂದು 8 ದಿವಸ 10 ದಿವಸ ಗೊತ್ತಾಗತ್ತೆ ಮಗು ತೂಕ ಜಾಸ್ತಿ ಆದಾಗ ಏನಾಗುತ್ತೆ, ಟೈಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಸೊ ಅದು ನಿಮ್ಗೆ ಇಂಡಿಕೇಷನು ಮಗು ಚೆನ್ನಾಗಿ ಬೆಳೀತಾ ಇದೆ, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಇಂಥ ಸಣ್ಣ ಪುಟ್ಟ ಸಲಹೆಗಳನ್ನ ಫಾಲೋ ಮಾಡ್ತಾ ಹೋದರೆ ಖಂಡಿತವಾಗೂ ಮಗು ಬೆಳವಣಿಗೆ ಹಂತದಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ಮಗುವಿಗೆ ದಿನಕ್ಕೆ 8ರಿಂದ 10 ಸರಿ ಎದೆ ಹಾಲನ್ನು ಉಣಿಸ್ಬೇಕು. ಒಂದು ನೆನ್ಪಿಟ್ಕೋಬೇಕಂದ್ರೆ 3 ಅವರ್ಸ್ ಗ್ಯಾಪ್ ಅಂತ ಹೇಳ್ತೀವಿ ನಾವು, 8 ಟೈಮು. ಸೊ ಅದು ಡಿಮ್ಯಾಂಡ್ ಫೀಡಿಂಗು. ಮಗು ಹೇಗೆ ಕೇಳುತ್ತೆ ಹಾಗೂ ಮಗು ಒಂದೊಂದ್ಸರಿ 2 ಗಂಟೆಗೆ ಎದ್ದು ಹಾಲು ಕೇಳ್ಬೋದು, 1 ಗಂಟೆಗೆ ಎದ್ದು ಹಾಲು ಕೇಳ್ಬೋದು. ಇದು ಡಿಮ್ಯಾಂಡ್ ಫೀಡಿಂಗ್. ಮಗು ಯಾವಾಗ ಎದ್ದು ಹಸಿವಿಗಾಗಳುತ್ತೆ ಆವಾಗ ಹಾಲು ಕುಡಿಸ್ಬೇಕು. ನಾವು ಮಿನಿಮಮ್ ಹೇಳೋದು 8 ಟೈಮ್ಸು ಎದೆ ಹಾಲನ್ನು ಕುಡಿಸ್ಬೇಕು. ಎಷ್ಟೊತ್ತು ಕುಡಿಸ್ಬೇಕು ಹಾಲನ್ನ? ಸೊ ಒಂದು ಎದೆನ 15ರಿಂದ ಮ್ಯಾಕ್ಸಿಮಮ್ 20 ನಿಮಿಷ, ಅದಕ್ಕಿಂತ ಜಾಸ್ತಿ ಆಗಬಾರ್ದು. ಸೊ 15 ನಿಮಿಷದಲ್ಲಿ ಮಗು ಚೆನ್ನಾಗಿ ಎಳ್ಕೊಂಡು ಕುಡಿದು ಖಾಲಿ ಮಾಡುತ್ತೆ. ಸೊ ಇನ್ನೂ ಬೇಕು ಹಾಲು ಅಂತ ಹೇಳಿದಾಗ ಮತ್ತೆ ಇನ್ನೊಂದು ಎದೆನೂ ಕೊಡಬೇಕು. ಒಂದೇ ಎದೆ ಕುಡಿದು ಮಗು ಸಾಕಾಯಿತು ಅಂದರೆ ಮುಖದಲ್ಲಿ ಒಂದು ಮಂದಹಾಸ ಇರುತ್ತೆ ನೋಡಿ, ಮಗು ಹೊಟ್ಟೆ ತುಂಬಿದಾಗ ಆ ಥರ ಇದ್ದು ಮಗು ಸಮಾಧಾನ ಮಲ್ಕೊಂಡ್ರೆ ಮಗುಗೆ ಸಫಿಷಿಯೆಂಟ್ ಆಗಿದೆ ಅಂತ ಅರ್ಥ. ಇಲ್ಲ ಮಗು ಇನ್ನೂ ಕೇಳ್ತಾ ಇದೆ ಅಂದರೆ ಇನ್ನೊಂದು ಎದೆನೂ ಕೊಡಬೇಕಾಗತ್ತೆ. ಸೊ ಈ ಥರ ಫೀಡಿಂಗ್ ಪ್ಯಾಟ್ರನ್ ಇಟ್ಕೊಂಡ್ರೆ ಖಂಡಿತವಾಗೂ ತೊಂದರೆ ಆಗೋಲ್ಲ. ಮುಖ್ಯವಾಗಿ ಅಟ್ಯಾಚ್ಮೆಂಟ್ ಮಗುದು ಸರಿಯಾಗಿರಬೇಕು, ಅಂದರೆ ಕಂಪ್ಲೀಟಾಗಿ ಏರಿಯೋಲ ಪಾರ್ಟು ಮಗು ಬಾಯಿನಲ್ಲಿರಬೇಕು. ಚಿನ್ನು ಅಂದರೆ ಇದು ಗದ್ದ ಎದೆಗೆ ಅಂಟ್ಕೊಂಡಿರಬೇಕು. ಸೊ ಆವಾಗ ಮಗು ದೊಡ್ಡದಾಗಿ ಬಾಯಿ ತೆಗೆದಿರುತ್ತೆ, ಈ ಕೆಳಗಡೆ ತುಟಿ ಹೊರಗಡೆ ಬಂದಿರೋ ಥರ ಇರಬೇಕು. ಸೊ ಇದೆಲ್ಲ ಇದ್ದಾಗ ಮಗುವಿನ ಹಾಲು ಕುಡಿಯೋ ಒಂದು ಏನು ರೀತಿ ಸರಿ ಇದೆ ಅಂತ ಅರ್ಥ. ಈ ಥರ ಇದ್ದಾಗ ಮಗು ಭಾಳೊತ್ತು ಎದೆನ ಬಾಯಲ್ಲಿ ಇಟ್ಕೊಳ್ಳೋದಿಲ್ಲ, ಹೊಟ್ಟೆ ತುಂಬಿದ ತಕ್ಷಣ ಬಿಡುತ್ತೆ. ಸೊ ಈ ಕಡೆಗೆ ತಾಯಿಗೂ ರೆಸ್ಟ್ ಸಿಗುತ್ತೆ. ಈಗ ತಾಯಿ ಎದ್ದು ಕೂತ್ಕೊಂಡು ಕುಡಿಸಿರ್ತಾಳೆ, ಪದೇ ಪದೇ ಆ ಥರ ಕುಡಿಸೋದ್ರಿಂದ ಆಕೆಯೂ ಕೂಡ ಸೊಂಟ ನೋವು ಬೆನ್ನು ಎಲ್ಲ ಬರೋ ಸಾಧ್ಯತೆ ಇರುತ್ತೆ. ಸೊ ತಾಯಿನೂ ಆರಾಮಾಗಿರ್ತಾರೆ, ಮಗುನೂ ಆರಾಮಾಗಿರುತ್ತೆ. ಸೊ ನೋಡುವಲ್ಲ ನಾವು ಮಗುವಿಗೆ ಹಾಲು ಕುಡಿಸೋ ಟೈಮಿಂಗ್ಸ್ ಆಗಲಿ ಮತ್ತು ಎಷ್ಟು ಎಷ್ಟು ಸರಿ ಕುಡಿಸ್ತೀವಿ ಇದೆಲ್ಲನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರಲ್ಲಿ ಏನಾದರೂ ನಿಮಗೆ ಮತ್ತೆ ಕನ್ಫ್ಯೂಷನ್ಸ್ ಆದರೆ, ಮಗು ಈ ಥರ ನಮಗೇನೋ ತೊಂದರೆ ಆಗ್ತಾಯಿದೆ ನಮಗೆ ಹಾಲು ಕುಡಿಸುವಾಗ ಅಂತ ಹೇಳಿದ್ರೆ ಖಂಡಿತವಾಗೂ ನನ್ನ ನಂಬರ್ ಕೆಳಗಡೆ ಇದೆ, ಅದಕ್ಕೆ ಕಾಲ್ ಮಾಡಿ ನೀವು ಸಜೆಷನ್ಸ್ನ ತೊಗೊಳ್ಬೋದು. ಆನಂತರ ಯಾರ್ಯಾರಿಗೆ ಈ ವಿಡಿಯೋಗಳು ತುಂಬ ಅವಶ್ಯಕತೆ ಇದೆ ಅವ್ರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಾರಿ ಅವ್ರಿಗೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಕೂಡ ವಿಡಿಯೋಗಳನ್ನ ಇನ್ನೂ ಹೆಚ್ಚಿನದಾಗಿ ನಿಮಗೆ ಕೊಡಲಿಕ್ಕೆ ಒಂದು ಉತ್ಸಾಹ ಸಿಕ್ಕಾಗತ್ತೆ ಅಂತ ಹೇಳಿಬಿಟ್ಟು ಎಲ್ಲ ವೀಕ್ಷಕರಿಗೂ ನಮಸ್ಕಾರ.